ಅಶ್ವವೇಗ ಸೂಪರ್ ಫಾಸ್ಟಿಗೆ ಸ್ವಾಗತ. ನಾನು ಪ್ರಭುದೇವ್. ಇವತ್ತಿನ ಸೂಪರ್ ಫಾಸ್ಟ್ ಲೆವೆಲ್ ಸುದ್ದಿಗಳಿದೆ, ಒಂದೊಂದಾಗಿ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ಈ ಕ್ಷಣದ ಹೆಡ್ಲೈನ್ಸ್. ವಿವಾದಾತ್ಮಕ ಹೇಳಿಕೆ ನೀಡಿ ಕ್ಷಮೆ ಯಾಚಿಸದ ಕಮಲ್ ಹಾಸನ್, ಸಿಎಂ ಭೇಟಿಯಾದ ಚಲನಚಿತ್ರ ವಾಣಿಜ್ಯ ಮಂಡಳಿ, ರಾಜ್ಯದಲ್ಲಿ ಥಗ್ ಲೈಫ್ ಪ್ರದರ್ಶನ ಮಾಡದಂತೆ ಮನವಿ. ಹೇಮಾವತಿ ಪ್ರತಿಭಟನಾಕಾರರ ವಿರುದ್ಧ ಎಫ್ಐಆರ್ ಅಸ್ತ್ರ, ಯಾವ ಸ್ವಾಮೀಜಿ ಮೇಲೂ ಕೇಸ್ ಆಗಿಲ್ಲ ಎಂದ ಪರಮೇಶ್ವರ್, ಗೃಹ ಸಚಿವರ ವಿರುದ್ಧ ಹೋರಾಟಗಾರರ ಆಕ್ರೋಶ. ಹೈಕೋರ್ಟ್ ಸೂಚನೆ ಹಿನ್ನೆಲೆ ವಿಚಾರಣೆಗೆ ಹಾಜರಾಗಿದ್ದೆ, ನನ್ನ ಅರೆಸ್ಟ್ ಮಾಡಬಾರದು ಅಂತ ಕೋರ್ಟ್ ಹೇಳಿದೆ. ಕಲಬುರಗಿಯಲ್ಲಿ ಬಿಜೆಪಿ ಎಂಎಲ್ಸಿ ರವಿಕುಮಾರ್ ಸ್ಪಷ್ಟನೆ. ಮಳೆರಾಯನ ಅಬ್ಬರಕ್ಕೆ ಈಶಾನ್ಯ ರಾಜ್ಯಗಳು ತತ್ತರ. ಸಿಕ್ಕಿಂನಲ್ಲಿ ರಣಮಳೆಗೆ ಮಣ್ಣಿನ ಗುಡ್ಡ ಕುಸಿದು ದುರಂತ, ಮೂವರು ಯೋಧರ ಹುತಾತ್ಮ, ಹಲವರು ನಾಪತ್ತೆ. ನಾಳೆ ಐಪಿಎಲ್ ಫೈನಲ್ ಪಂದ್ಯದಲ್ಲಿ ಆರ್ಸಿಬಿ ಗೆಲ್ಲಬೇಕು. ರಜತ್ ಪಡೆಗೆ ರಾಜ್ಯ ರಾಜಕಾರಣಿಗಳಿಂದ ಶುಭಾಶಯಗಳ ಮಹಾಪೂರ. ಹದಿನೆಂಟು ವರ್ಷಗಳ ಕನಸು ನನಸಾಗಲಿ ಎಂದು ಫ್ಯಾನ್ಸ್ ಪ್ರಾರ್ಥನೆ. ರಾಜ್ಯದಲ್ಲಿ ಥಗ್ ಲೈಫ್ ಚಿತ್ರ ನಿರ್ಬಂಧದ ಚರ್ಚೆ ಬೆನ್ನಲ್ಲೇ ಕಮಲ್ ಹಾಸನ್ ಒಡೆತನದ ಸಂಸ್ಥೆ ಹೈಕೋರ್ಟ್ಗೆ ರಿಟ್ ಅರ್ಜಿಯನ್ನ ಸಲ್ಲಿಸಿದೆ. ಈಗಾಗಲೇ ಚಿತ್ರ ಬಿಡುಗಡೆಗೆ ಸಿಬಿಎಫ್ಸಿಯಿಂದ ಪ್ರಮಾಣ ಪತ್ರವನ್ನ ಪಡೆಯಲಾಗಿದೆ. ಆದರೂ ವಾಣಿಜ್ಯ ಮಂಡಳಿ ಸಿನಿಮಾ ಪ್ರದರ್ಶನಕ್ಕೆ ಕಾನೂನು ಬಾಹಿರವಾಗಿ ನಿರ್ಬಂಧ ವಿಧಿಸ್ತಾ ಇದೆ. ಚಿತ್ರ ಪ್ರದರ್ಶನ ಮಾಡುವ ಮೂಲಭೂತ ಹಕ್ಕಿನ ಉಲ್ಲಂಘನೆಯಾಗ್ತಾ ಇದೆ. ಕಮಲ್ ಹೇಳಿಕೆಗೂ ಸಿನಿಮಾಗೂ ಯಾವುದೇ ರೀತಿಯಾದಂಥ ಸಂಬಂಧ ಇಲ್ಲ ಅಂತ ಕಮಲ್ ಹಾಸನ್ ಕೋರ್ಟ್ ಮೊರೆ ಹೋಗಿದ್ದಾರೆ. ರಾಜ್ಯದಲ್ಲಿ ಥಗ್ ಲೈಫ್ ಫಿಲ್ಮ್ ರಿಲೀಸ್ ಮಾಡದಂತೆ ಕನ್ನಡಪರ ಸಂಘಟನೆಗಳು ವಾರ್ನಿಂಗ್ ಅನ್ನು ಕೊಟ್ಟಿವೆ. ಹಲವು ಥಿಯೇಟರ್ ಮಾಲೀಕರನ್ನ ಭೇಟಿಯಾಗಿ ಕನ್ನಡಪರ ಸಂಘಟನೆಗಳು ಮನವಿಯನ್ನ ಸಲ್ಲಿಸಿವೆ. ಇನ್ನು ಕೋರ್ಮಂಗ್ಲಾದಲ್ಲಿರುವಂತಹ ಪಿವಿಆರ್ ಚಿತ್ರಮಂದಿರಕ್ಕೆ ಕನ್ನಡಪರ ಹೋರಾಟಗಾರರಾದಂಥ ರೂಪೇಶ್ ರಾಜಣ್ಣ ಅವರು ಭೇಟಿ ನೀಡಿ ಥಗ್ ಲೈಫ್ ಸಿನಿಮಾ ರಿಲೀಸ್ ಮಾಡದಂತೆ ಮನವಿ ಮಾಡಿದ್ದಾರೆ. ಇನ್ನು ಬೇರೆ ಯಾವುದೇ ಥಿಯೇಟರ್ಗಳಲ್ಲಿ ಕಮಲ್ ಹಾಸನ್ ಸಿನಿಮಾ ರಿಲೀಸ್ ಮಾಡಿದ್ರೆ ಹುಷಾರ್ ಅಂತ ಎಚ್ಚರಿಕೆಯನ್ನ ನೀಡಿದ್ದಾರೆ. ಇನ್ನು ನಟ ಕಮಲ್ ವಿರುದ್ಧ ಮೈಸೂರಿನಲ್ಲಿ ವಿವಿಧ ಕನ್ನಡಪರ ಸಂಘಟನೆಗಳು ಪ್ರತಿಭಟನೆ ಮಾಡಿ ಆಕ್ರೋಶ ಹೊರಹಾಕಿವೆ. ಕಮಲ್ ಕ್ಷಮೆ ಕೇಳಲ್ಲ ಅಂತ ಉದ್ದಟತನ ತೋರ್ತಾ ಇದ್ದಾರೆ. ಕ್ಷಮೆ ಕೇಳಲಿಲ್ಲ ಅಂತ ಅಂದ್ರೆ ಥಗ್ ಲೈಫ್ ಚಿತ್ರ ರಿಲೀಸ್ಗೆ ಅವಕಾಶ ಕೊಡಲ್ಲ. ಅವರು ಕ್ಷಮೆ ಕೇಳಬೇಕು, ಅವರ ಅಪ್ಪನೂ ಕ್ಷಮೆ ಕೇಳಬೇಕು ಅಂತ ಕನ್ನಡಪರ ಹೋರಾಟಗಾರ ವಾಟಾಳ್ ನಾಗರಾಜ್ ವಾಗ್ದಾಳಿ ನಡೆಸಿದ್ದಾರೆ. ಇನ್ನು ರಾಜ್ಯದಲ್ಲಿ ಹಿಂದಿ, ಗುಜರಾತಿ, ಬಿಹಾರಿಗಳ ಅಟ್ಟಹಾಸ ಮಿತಿ ಮೀರ್ತಾ ಇದೆ. ಹೀಗೆ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡ್ತೀವಿ ಅಂತ ವಾಟಾಳ್ ನಾಗರಾಜ್ ಎಚ್ಚರಿಕೆ ಕೊಟ್ಟಿದ್ದಾರೆ.
ಕಮಲ್ ಹಾಸನ್ ಕರ್ನಾಟಕ ಬರದ ರೀತಿಯಲ್ಲಿ ಸಂಪೂರ್ಣವಾಗಿ ಬಹಿಷ್ಕಾರ ಹಾಕಲೇಬೇಕು. ಕಮಲ್ ಹಾಸನ್ ಚಿತ್ರ ಬಿಡುಗಡೆಗೆ ಅವಕಾಶ ಕೊಡೋದಿಲ್ಲ. ಚಿತ್ರ ಬಿಡುಗಡೆ ಮಾಡಿದ್ರೆ ಭಾರಿ ಹೋರಾಟ ಅನಿವಾರ್ಯ, ಹೋರಾಟ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಕಮಲ್ ಹಾಸನ್ ವಿರುದ್ಧ ಇಡೀ ರಾಜ್ಯಾದ್ಯಂತ ಎಲ್ಲ ಕನ್ನಡ ಪರ ಸಂಘಟನೆಗಳು ಸೇರಿ ಕರ್ನಾಟಕ ಬಂದ್ಗೂ ಕರೆ ಕೊಡ್ತೀವಿ.
ಸರ್, ಇಷ್ಟೆಲ್ಲ ನೀವು ಎಚ್ಚರಿಕೆ ಕೊಟ್ಟರು ಕೂಡ ಇನ್ನೂ ಕೂಡ ಅವರು ಉದ್ದಟತನ ಹಾಗೆ ಇದೆ.
ಹೌದೌದು, ಬಹಳ ಅತಿ ಆಯ್ತು. ಆ ನಾನು ಕ್ಷಮಾಪಣೆ ಕೇಳೋದಿಲ್ಲ ಅಂತ ಬಹಳ.
ಇತ್ತ ಕುಂದಾನಗರಿ ಬೆಳಗಾವಿಯಲ್ಲೂ ಕೂಡ ಕಮಲ್ ವಿರುದ್ಧ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ನಗರದ ಚೆನ್ನಮ್ಮ ವೃತ್ತದಲ್ಲಿ ಕರವೇ ಶಿವರಾಮೇಗೌಡ ಬಣದಿಂದ ಬೃಹತ್ ಪ್ರತಿಭಟನೆಯನ್ನ ಮಾಡಲಾಗಿದೆ. ತಕ್ಷಣವೇ ತಮಿಳು ನಟ ಕಮಲ್ ಹಾಸನ್ ಕ್ಷಮೆ ಕೇಳಬೇಕು. ಕ್ಷಮೆ ಕೇಳೋವರೆಗೂ ಫಿಲಂ ಬಿಡುಗಡೆಗೆ ನಾವು ಅವಕಾಶ ಮಾಡಿಕೊಡಲ್ಲ. ಒಂದು ವೇಳೆ ಫಿಲಂ ರಿಲೀಸ್ ಮಾಡಿದ್ರೆ ಥಿಯೇಟರ್ ಅನ್ನ ಹೊಡೆದು ಹಾಕ್ತೀವಿ ಅಂತ ಕನ್ನಡಪರ ಹೋರಾಟಗಾರರು ಎಚ್ಚರಿಕೆಯನ್ನ ನೀಡಿದ್ದಾರೆ. ನಟ ಕಮಲ್ ಹಾಸನ್ ವಿರುದ್ಧ ಇತ್ತ ಮಂಡ್ಯದಲ್ಲೂ ಕೂಡ ಬೃಹತ್ ಪ್ರತಿಭಟನೆ ನಡೆದಿದೆ. ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆಯಿಂದ ಮೈಸೂರು ಬೆಂಗಳೂರು ಹೆದ್ದಾರಿ ತಡೆದು ಹೋರಾಟಗಾರರು ಪ್ರೊಟೆಸ್ಟ್ ಅನ್ನ ಮಾಡಿದ್ದಾರೆ. ಕಮಲ್ ಹಾಸನ್ ಕನ್ನಡಿಗರ ಸ್ವಾಭಿಮಾನ ಕೆಣಕಿದ್ದಾರೆ. ಸರ್ಕಾರ ಸ್ವಯಂಕೃತ ದೂರು ದಾಖಲಿಸಿ ಕ್ರಮ ಕೈಗೊಳ್ಳಿ. ಕಮಲ್ ತಕ್ಷಣವೇ ನಾಡಿನ ಜನತೆಯ ಮುಂದೆ ಕ್ಷಮೆ ಯಾಚಿಸಬೇಕು. ಒಂದು ವೇಳೆ ಕ್ಷಮೆ ಕೇಳಲಿಲ್ಲ ಅಂತ ಅಂದ್ರೆ ಥಗ್ಲೈಫ್ ಚಿತ್ರ ರಿಲೀಸ್ ಆಗಲು ನಾವು ಬಿಡೋದಿಲ್ಲ ಅಂತ ಆಕ್ರೋಶ ಹೊರಹಾಕಿದ್ದಾರೆ.
ಎಲ್ಲ ಸಂಘಟನೆಯ ಪ್ರಮುಖರು ಇವತ್ತು ಆ ಏನು ಎಚ್ಚರಿಕೆ ಒಂದು ಸಂದೇಶ ಕೊಡ್ತೇವೆ, ಅದು ಮಾಡ್ತಿದ್ದೇವೆ. ಬಂಧುಗಳು, ಏನು ನಮ್ಮ ನೆಲ, ಜಲ, ಭಾಷೆ ಕರ್ನಾಟಕದಿಂದ ಯಾವುದೇ ಹೋದ್ರು ಕೂಡ ಕರ್ನಾಟಕ ತಮಿಳುನಾಡಿಗೆ ಸೇರ್ತಕ್ಕಂಥದ್ದು. ಕಾವೇರಿ ನೀರು ತಗೊಳ್ಳಿ, ಆ ಜಲ ತಗೊಳ್ಳಿ, ಭಾಷೆ ತಗೊಳ್ಳಿ. ದಿವಾನ್ ಪೂರ್ಣಯ್ಯನ ಇರ್ಬೋದು, ಅದಕ್ಕಿಂತ ಮೊದಲೇ ರಂಗಾಚಾರ್ಯ ಇರ್ಬೋದು, ಯಾರೇ ಇರ್ಬೋದು, ಅವರೆಲ್ಲ ತಮಿಳುನಾಡಿಗೆ ಬಂದವರು ಅಂತೇಳಿ ಒಂದು ಸಾಂಕೇತಿಕವಾಗಿ ಅದು ಸಬ್ಜೆಕ್ಟ್ ಇಟ್ಕೊಂಡು ಇವರು ಅದ್ರ ಮೇಲೆ ಮಾತಾಡ್ತಕ್ಕಂಥ ಒಂದು ಮೂಢಾತ್ಮ ವಿಚಾರ. ನಂತರ ದಿವಾನರಾಗಿ ನಮ್ಮ ಸರ್ ವಿಶ್ವೇಶ್ವರಯ್ಯ ಬಂದರು, ನಮ್ಮ ಭಾಷೆ ಬಗ್ಗೆ ಹಿಡಿತಾ ನಮ್ಮ.
ಕಮಲ್ ಹಾಸನ್ ಕ್ಷಮೆ ಕೇಳದಿದ್ರೆ ಸಿನಿಮಾ ನಿಷೇಧ ಮಾಡೋದು ಅನಿವಾರ್ಯ ಅಂತ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವ ಶಿವರಾಜ್ ತಂಗಡಗಿ ಹೇಳಿದ್ದಾರೆ. ಕಮಲ್ ಹಾಸನ್ ವಿಚಾರದಲ್ಲಿ ಯಾವುದೇ ಮೃದು ಧೋರಣೆ ಇಲ್ಲ. ಚಲನಚಿತ್ರ ವಾಣಿಜ್ಯ ಮಂಡಳಿ ಜೊತೆ ಈಗಾಗಲೇ ಮಾತನಾಡಿದ್ದೇನೆ. ಥಗ್ಲೈಫ್ ಚಿತ್ರ ಬ್ಯಾನ್ ಮಾಡೋದಾಗಿ ಫಿಲ್ಮ್ ಚೇಂಬರ್ ಕೂಡ ಮಾಹಿತಿ ಕೊಟ್ಟಿದೆ. ಸರ್ಕಾರಕ್ಕಿಂತ ವಾಣಿಜ್ಯ ಮಂಡಳಿ ಕೈಗೊಳ್ಳುವಂತ ನಿರ್ಧಾರವೇ ಅಂತಿಮವಾಗುತ್ತೆ. ವಾಣಿಜ್ಯ ಮಂಡಳಿ ಕೈಗೊಳ್ಳುವ ನಿರ್ಧಾರಕ್ಕೆ ಸರ್ಕಾರದ ಬೆಂಬಲ ಇದೆ ಅಂತ ಸಚಿವ ಶಿವರಾಜ್ ತಂಗಡಗಿ ಹೇಳಿದ್ದಾರೆ. ಕನ್ನಡದ ಬಗ್ಗೆ ಕಮಲ್ ಹಾಸನ್ ವಿವಾದದ ಹೇಳಿಕೆಯ ವಿಚಾರವಾಗಿ ಶಾಸಕ ಗಣಿಗ ರವಿಕುಮಾರ್ ಪ್ರತಿಕ್ರಿಯೆ ನೀಡಿದ್ದಾರೆ. ಮಂಡ್ಯದಲ್ಲಿ ಮಾತನಾಡಿದ ಅವರು, ಕನ್ನಡಕ್ಕಿಂತ ದೊಡ್ಡವರು ಯಾರೂ ಇಲ್ಲ. ಕನ್ನಡಕ್ಕೆ ಅವಮಾನ ಮಾಡಿದರೆ ತಾಯಿಗೆ ಅವಮಾನ ಮಾಡದಂತೆ ಕಮಲ್ ಹಾಸನ್ಗೆ ಸ್ಟಾಲಿನ್ ಬುದ್ಧಿವಾದ ಹೇಳಿ. ಕಾವೇರಿ ನೀರು ನಿಲ್ಲಿಸಿದ್ರೆ ತಮಿಳುನಾಡಿಗೆ ಕುಡಿಯೋದಕ್ಕೆ ನೀರಿಲ್ಲ, ತಮಿಳುನಾಡಿನವರು ನಮ್ಮ ಋಣದಲ್ಲಿದ್ದಾರೆ ಅಂತ ಶಾಸಕ ಗಣಿಗ ರವಿಕುಮಾರ್ ಆಕ್ರೋಶ ಹೊರಹಾಕಿದ್ದಾರೆ.
ಕನ್ನಡವೇ ನಾವು ಯಾವ ಬೆದರಿಕೆಗೂ ಬಗ್ಗೋರಲ್ಲ, ನಿಷೇಧ ಮಾಡ್ತೀವಿ ಅಂತ ಹೇಳಿ ವಾಣಿಜ್ಯ ಮಂಡಳಿಯವರು ಹೇಳಿದ್ದಾರೆ. ನಿಷೇಧ ಮಾಡ್ಲಿ, ಕನ್ನಡಕ್ಕಿಂತ ದೊಡ್ಡವರು ಯಾರು ಇಲ್ಲ. ಕರ್ನಾಟಕದಲ್ಲಿ ಕನ್ನಡವೇ ಸಾರ್ವಭೌಮ. ಕನ್ನಡಕ್ಕೆ ಅವಮಾನ ಮಾಡೋದು ನಮ್ಮ ತಾಯಿಗೆ ಅವಮಾನ ಮಾಡೋದು ಅಂತ ಇವತ್ತು ಕೂಡ ನಾನು ಕ್ಷಮೆ ಕೇಳಲ್ಲ ಅನ್ನೋ ಉದ್ದಟನತನ ತೋರಿಸ್ತಾ ಇದ್ದಾರೆ. ಕಮಲ್ ಹಾಸನ್ ಅವರಂತ ಹಿರಿಯ ನಟನಿಗೆ ಈ ತರ ಶೋಭೆ ತರಲ್ಲ. ಅವರ ಚಲನಚಿತ್ರಗಳಿಗೆ ನಾವು ಗೌರವಿಸ್ತೀವಿ, ಆದ್ರೆ ಅವ್ರ ಮಾತಿಗೆ ಗೌರವ ಕೊಡ್ಬೇಕು ಅನ್ನೋದೇನು ರೂಲ್ಸ್ ಅಲ್ಲ. ಕನ್ನಡದ ಭಾಷೆ ಅದಕ್ಕೆ ಆದ ಒಂದು ಇತಿಹಾಸ ಇದೆ.
ದುರಹಂಕಾರಿ ಕಮಲ್ ಹಾಸನ್ ಕ್ಷಮಾಪಣೆ ಕೇಳಿಲ್ಲ ಅಂತ ಹೇಳಿದ್ದಾರೆ. ಅವರ ಯಾವುದೇ ಚಿತ್ರ ಪ್ರದರ್ಶನಕ್ಕೆ ಅವಕಾಶ ಕೊಡಬಾರದು ಅಂತ ವಿಪಕ್ಷ ನಾಯಕ ಆರ್ ಅಶೋಕ್ ಆಗ್ರಹಿಸಿದ್ದಾರೆ. ಬೆಂಗಳೂರಲ್ಲಿ ಮಾತನಾಡಿದ ಅವರು, ಕನ್ನಡ ವಿಚಾರ ಬಂದಾಗ ಪರಭಾಷಿಕರನ್ನ ಸುಮ್ಮನೆ ಬಿಡಬಾರದು. ಇನ್ನು ನಟ ಶಿವರಾಜ್ ಕುಮಾರ್ ಸೇರಿ ಸರಿಯಾದ ಪ್ರತಿಕ್ರಿಯೆಯನ್ನ ಕೊಟ್ಟಿಲ್ಲ ಅನ್ನುವಂಥ ವಿಚಾರವಾಗಿಯೂ ಕೂಡ ಮಾತನಾಡಿದ್ದಾರೆ. ಅಡ್ಡಗೋಡೆ ಮೇಲೆ ದೀಪ ಇಟ್ಟಂತೆ ಮಾತಾಡಬಾರ್ದು, ಪರ ಅಥವಾ ವಿರೋಧ ಅಂತ ಬಹಳ ಸ್ಪಷ್ಟವಾಗಿ ಹೇಳಬೇಕು. ಇದೇ ವಿಚಾರ ಬೇರೆ ರಾಜ್ಯದಲ್ಲಾಗಿದ್ರೆ ಬೆಂಕಿ ಹೊತ್ತಿ ಉರಿತಾ ಇತ್ತು ಅಂತ ಆರ್ ಅಶೋಕ್ ಕಿಡಿಕಾರಿದ್ದಾರೆ.
ಹೋರಾಟ ಕನ್ನಡದ ಬಗ್ಗೆ ಹೇಳಿಕೆ ಕೊಟ್ಟಿರೋದ್ರ ಬಗ್ಗೆ ಈಗಾಗಲೇ ಹೋರಾಟ ಎಲ್ಲ ಕಡೆ ಹೋರಾಟ ಆಗ್ತಾ ಇದೆ. ಇಷ್ಟಾದ್ರೂ ಕೂಡ ದುರಾಂಕಾರಿ ಕಮಲ್ ಹಾಸನ್ ಕ್ಷಮಾಪಣೆ ಕೇಳಲ್ಲ ಅಂತ ಹೇಳಿ ದುರಾಂಕಾರ ಮಾಡಿದ್ದಾನೆ. ಅದಕ್ಕೆ ಯಾವುದೇ ಕಾರಣಕ್ಕೂ ಇವತ್ತಲ್ಲ ಯಾವತ್ತೂ ಇನ್ನ ಯಾವುದೇ ಚಿತ್ರನೂ ಕಮಲ್ ಹಾಸನ್ ಯಾವುದೇ ಚಿತ್ರನೂ ಕೂಡ ಕರ್ನಾಟಕದಲ್ಲಿ ಪ್ರದರ್ಶನ ಮಾಡಕ್ಕೆ ಅವಕಾಶ ರಾಜ್ಯ ಸರ್ಕಾರ ಕೊಡಬಾರ್ದು, ಕನ್ನಡ ಸಂಘಟನೆಗಳು ಕೊಡಬಾರ್ದು. ಅದಕ್ಕೆ ಪೂರ್ತಿ ಬೆಂಬಲವನ್ನ ನಾವು ಕೊಡ್ತೀವಿ. ಮತ್ತೆ ನಮ್ಮ ಕೆಲವರು ಕಲಾವಿದರುಗಳು ಕೂಡ, ಕರ್ನಾಟಕದ ಕಲಾವಿದರು ಕೂಡ ಅವ್ರಿಗೆ ಬೆಂಬಲವಾಗಿ ಮಾತಾಡಿರುವಂಥದ್ದು ಅದು ಕೂಡ ಅಕ್ಷಮ್ಯ ಅಪರಾಧ. ಆ ತರ ಮಾತಾಡಬಾರ್ದು ಕನ್ನಡದ ವಿಚಾರ ಬಂದಾಗ.
ಇನ್ನು ತಮಿಳು ನಟ ಕಮಲ್ ಹಾಸನ್ ವಿರುದ್ಧ ಪರಿಷತ್ ಬಿಜೆಪಿ ಸದಸ್ಯ ಸಿಟಿ ರವಿ ವಾಗ್ದಾಳಿ ನಡೆಸಿದ್ದಾರೆ. ಮೈಸೂರಲ್ಲಿ ಮಾತನಾಡಿದ ಅವರು, ಕಮಲ್ ಹೇಳಿದಾಕ್ಷಣ ಅಪ್ಪ ಮಗ ಆಗಲ್ಲ, ಮಗ ಅಪ್ಪ ಆಗಲ್ಲ. ಕನ್ನಡ ಭಾಷೆಗೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಆಪರೇಷನ್ ಸಿಂಧೂರ್ ಬಗ್ಗೆ ಚರ್ಚೆಯಾಗದಂತೆ ಕೆಲವರು ಪ್ಲಾನ್ ಮಾಡಿದ್ದಾರೆ. ಹೀಗಾಗಿ ಇಂತಹ ಹೇಳಿಕೆಗಳನ್ನ ಮಧ್ಯೆ ತಂದಿಡ್ತಾರೆ. ಕನ್ನಡ ತಮಿಳು ಭಾಷೆ ಅಕ್ಕ ತಂಗಿಯರಿದ್ದಂತೆ. ಕಮಲ್ ಹಾಸನ್ ನಟ, ರಾಜಕಾರಣಿ, ಆದರೆ ಭಾಷಾ ತಜ್ಞ ಅಲ್ಲ. ಕನ್ನಡದ ಬಗ್ಗೆ ತಿಳಿದು ಮಾತಾಡಬೇಕು ಅಂತ ಸಿಟಿ ರವಿ ಆಕ್ರೋಶ ಹೊರಹಾಕಿದ್ದಾರೆ.
ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ ಅನ್ನೋದ್ರ ಮೂಲಕ ತಾಯಿ ಭಾರತೀಯ ಮಗಳು ಭುವನೇಶ್ವರಿ ಅಂತ ಹೇಳಿದ್ರು ಹೇಳಿದ್ರೆ ಹೊರತು ತಮಿಳು ಮಗಳು ಅಂತ ಹೇಳಿಲ್ಲ. ತಮಿಳು ನಮ್ಮ ಸಹೋದರಿ, ತಮಿಳು ಭಾಷೆ ಕನ್ನಡ ಭಾಷೆ ಒಂದು ಸಹೋದರ ಭಾಷೆ. ಕಮಲ್ ಹಾಸನ್ ಅವರೇ, ನೀವು ಚಲನಚಿತ್ರ ನಟ ಇರ್ಬೋದು, ರಾಜಕಾರಣಿಯೂ ಇರ್ಬೋದು, ಆದರೆ ಭಾಷಾ ತಜ್ಞ ಅಲ್ಲ. ನೀವು ಭಾಷಾ ತಜ್ಞ ಅಲ್ಲ. ಅರೆಬರೆ ತಿಳುವಳಿಕೆಯಿಂದ ಹೇಳುವ ಮಾತುಗಳು ಸಂಬಂಧವನ್ನು ಕೆಡಿಸ್ತವೆ. ನೀವು ಅಜ್ಞಾನದಿಂದ ಮಾತಾಡಿದ್ದೀರಿ ಅಂತ ಅನಿಸುತ್ತೆ. ಆಳವಾಗಿ ತಿಳ್ಕೊಂಡು ಮಾತಾಡಿ.
ತಮಿಳು ನಟ ಕಮಲ್ ಹಾಸನ್ ವಿವಾದಾತ್ಮಕ ಹೇಳಿಕೆ ವಿಚಾರವಾಗಿ ಕನ್ನಡದ ಹಿರಿಯ ನಟ ರಮೇಶ್ ಭಟ್ ರಿಯಾಕ್ಟ್ ಮಾಡಿದ್ದಾರೆ. ಬೆಂಗಳೂರಲ್ಲಿ ಮಾತನಾಡಿದ ಅವರು, ನಮ್ಮ ಮಾತೃಭಾಷೆ ಬಗ್ಗೆ ಈ ರೀತಿ ಮಾತನಾಡಿದ್ದಕ್ಕೆ ನಮಗೆ ಬಹಳ ಬೇಜಾರಾಗಿದೆ. ತಿಳುವಳಿಕೆ ಇಲ್ವೋ ಅಥವಾ ಉದ್ದೇಶಪೂರ್ವಕವಾಗಿ ಮಾತನಾಡಿದಾರೋ ಗೊತ್ತಿಲ್ಲ, ಅವರು ಯಾವ ಉದ್ದೇಶದಿಂದ ಮಾತಾಡಿದ್ದಾರೋ ಗೊತ್ತಿಲ್ಲ. ಸಿನಿಮಾ ಪ್ರಮೋಷನ್ಗೆ ಬಂದು ಅಷ್ಟನ್ನೇ ಮಾಡಬೇಕಿತ್ತು. ನಮ್ಮ ಕನ್ನಡದ ಹಿಸ್ಟ್ರಿ ಬಗ್ಗೆ ನಾವೇ ಮಾತಾಡೋದಿಲ್ಲ. ನಟ ಕಮಲ್ ಹಾಸನ್ ಅವರ ತಪ್ಪನ್ನ ಮನವರಿಕೆ ಮಾಡಬೇಕು. ಭಾಷೆಗೆ ಅವಮಾನ ಮಾಡಿದರೆ ತಾಯಿಗೆ ಅವಮಾನ ಮಾಡದಂತೆ, ಅವರವರ ಭಾಷೆ ಅವರಿಗೆ ಮುಖ್ಯ ಅಂತ ನಟ ರಮೇಶ್ ಭಟ್ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಅದರ ಜೊತೆಗೆ ನಟ ರಮೇಶ್ ಭಟ್ ಮಾತ್ರವಲ್ಲದೆ ಹಿರಿಯ ಕಲಾವಿದರು ಕೂಡ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ.
ಉದ್ದೇಶ ಕಮಲ್ ಹಾಸನ್ ಅವರು ತಿಳುವಳಿಕೆ ಇಲ್ಲದೆ ಮಾತಾಡ್ಬಿಟ್ಟಿದ್ದಾರೆ ಅಥವಾ ಉದ್ದೇಶಪೂರ್ವಕವಾಗಿ ಮಾತಾಡಿದ್ದಾರೋ ಗೊತ್ತಿಲ್ಲ. ಅವ್ರು ಸಿನಿಮಾ ಪ್ರಮೋಷನ್ ಬಂದವರು ಅಷ್ಟೇ ಮಾತಾಡ್ಬೇಕಿತ್ತು. ಇದರಷ್ಟು ಒಂದು ಚರ್ಚೆಗೆ ಕೊಡುವಂತ ವಿಷಯ, ಅವಮಾನ ಪಡುವಂತ ವಿಷಯ, ಒಂದು ಇಡೀ ಸಮೂಹ ಕನ್ನಡದ ಜನ ಸಮೂಹಕ್ಕೆ ಅವಮಾನ ಮಾಡಿದ್ದಾರೆ. ಅದು ತಪ್ಪು, ಬಹಳ ತಪ್ಪು. ಭಾಷೆ ಅನ್ನೋದು ಮಾತೃಭಾಷೆ, ನಮ್ಮ ತಾಯಿ ಭಾಷೆ. ಅಂದ್ರೆ ನಮ್ಮ ಮಾತೃಭಾಷೆಗೆ ಅವಮಾನ ಮಾಡಿದ್ರೆ ನಮ್ಮ ತಾಯಿಗೆ ಅವಮಾನ ಮಾಡಿದಷ್ಟೇ ದುಃಖ ಆಗ್ತಿದೆ. ಆದ್ರೆ ಏನ್ ಮಾಡೋದು?
ಇನ್ನು ನಟ ಕಮಲ್ ಹಾಸನ್ ಪರ ನಟಿ ರಮ್ಯಾ ಬ್ಯಾಟಿಂಗ್ ವಿಚಾರಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಕಾಲೆಳೆದವರಿಗೆ ಮೋಹಕ ತಾರೆ ತಿರುಗೇಟನ್ನ ಕೊಟ್ಟಿದ್ದಾರೆ. ಜಾಲತಾಣದಲ್ಲಿ ಪೋಸ್ಟ್ ಮಾಡಿ ನಟಿ ರಮ್ಯಾ, ಮೂರ್ಖರು ಮತಾಂಧರರ ಜೊತೆ ಅಂತೇಳಿ ವಾದ ಮಾಡಬೇಡಿ, ಅರ್ಥಹೀನ ವಾದಗಳಲ್ಲಿ ನಿಮ್ಮನ್ನ ತೊಡಗಿಸಿಕೊಳ್ಳಬೇಡಿ, ಅಜ್ಞಾನವು ಕಿರುಚಿದಾಗ ಬುದ್ಧಿವಂತಿಕೆ ಮೌನವಾಗಿರುತ್ತೆ, ನಿಮ್ಮ ಅಮೂಲ್ಯ ಸಮಯ ವ್ಯರ್ಥ ಮಾಡುವ ಕೆಟ್ಟ ಮಾರ್ಗವೆಂದ್ರೆ ಅದು ಮತಾಂಧರೊಂದಿಗೆ ವಾದ ಮಾಡೋದು ಅಂತ ರಮ್ಯಾ ಪೋಸ್ಟ್ ಮಾಡಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಹೇಮಾವತಿ ಲಿಂಕ್ ಕೆನಾಲ್ ವಿರೋಧಿಸಿ ಪ್ರತಿಭಟನೆ ನಡೆಸಿದ್ದ ಬಿಜೆಪಿ ಮತ್ತು ಜೆಡಿಎಸ್ ಶಾಸಕರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಕಾಮಗಾರಿ ಗುತ್ತಿಗೆ ಪಡೆದ ಕಂಪನಿ ನೀಡಿದ ದೂರಿನನ್ವಯ ತುಮಕೂರು ಜಿಲ್ಲೆ ಗುಬ್ಬಿ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಿಸಲಾಗಿದೆ. ಎ ಒನ್ ತುರುವೇಕೆರೆ ಕ್ಷೇತ್ರದ ಜೆಡಿಎಸ್ ಶಾಸಕ M T Krishnappa, A two B J P ಶಾಸಕ Suresh Gowda, A three B J P ಶಾಸಕ Jyothi Ganesh, A four B J P ಮಾಜಿ ಶಾಸಕ ಸೊಗಡು ಶಿವಣ್ಣ ಸೇರಿದಂತೆ ಇತರ ಇಪ್ಪತ್ತೈದರಿಂದ ಮೂವತ್ತು ಮಂದಿಯ ಹೆಸರನ್ನು ಉಲ್ಲೇಖ ಮಾಡಿ ಎಫ್ಐಆರ್ ದಾಖಲು ಮಾಡಲಾಗಿದೆ. ಇನ್ನು ಹೇಮಾವತಿ ಲಿಂಕ್ ಕೆನಾಲ್ ಯೋಜನೆಯನ್ನ ವಿರೋಧಿಸಿ ಪ್ರೊಟೆಸ್ಟ್ ಮಾಡಿದಂಥ ಬಿಜೆಪಿ ಶಾಸಕರು, ಮುಖಂಡರು ಹಾಗೂ ಸ್ವಾಮೀಜಿಗಳ ಮೇಲೆ ಪ್ರತ್ಯೇಕ ಎಫ್ಐಆರ್ ದಾಖಲಿಸಲಾಗಿದೆ. ಈ ಸಂಬಂಧ ತುಮಕೂರು ಜಿಲ್ಲೆ ಗುಬ್ಬಿ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಎ ಒನ್ ಬಿಜೆಪಿ ಮುಖಂಡ Dilip Kumar, A two Batarangegowda, A three B J P ಶಾಸಕ ಸುರೇಶ್ ಗೌಡ, ಎ ಫೋರ್ ಭಗತ್ ಕ್ರಾಂತಿ ಸೇನೆಯ ಚೇತನ್, ಎ ಫೈವ್ ಸ್ವಾಮೀಜಿಗಳು ಸೇರಿದಂತೆ ಇತರರ ವಿರುದ್ಧ ಎಫ್ಐಆರ್ ದಾಖಲಿಸಿದ್ದಾರೆ. ತುಮಕೂರಿನ ತಿಲಕ್ ಪಾರ್ಕ್ ಇನ್ಸ್ಪೆಕ್ಟರ್ ಪುರುಷೋತ್ತಮ್ ದೂರಿನ ಮೇರೆಗೆ ಎಫ್ಐಆರ್ ದಾಖಲಿಸಲಾಗಿದೆ ಅಂತ ತಿಳಿದುಬಂದಿದೆ.
ಹೇಮಾವತಿ ಲಿಂಕ್ ಕೆನಾಲ್ ಬಗ್ಗೆ ಅಧಿಕಾರಿಗಳ ಸಭೆ ಕರೆದು ಚರ್ಚಿಸ್ತೀನಿ ಅಂತ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿದ್ದಾರೆ. ಬೆಂಗಳೂರಲ್ಲಿ ಮಾತನಾಡಿದ ಪರಮೇಶ್ವರ್, ತಾಂತ್ರಿಕ ಸಮಿತಿ ಮಾಡಿ ವರದಿ ನೀಡುವಂತೆ ಹೇಳಿದ್ರು. ವರದಿ ನೋಡಿ ಕ್ರಮ ತೆಗೆದುಕೊಳ್ಬೇಕು ಅಂತ ಆಗಿತ್ತು, ಆದರೆ ವರದಿಯಲ್ಲಿ ಸಮಸ್ಯೆ ಇಲ್ಲ ಅಂತ ಹೇಳಿದ್ದಾರೆ. ಶಾಸಕರು ಪ್ರೊಟೆಸ್ಟ್ ಮಾಡಿಸಿದ್ದಾರೆ. ತುಮಕೂರಿಗೆ ಹೋಗ್ತೇನೆ, ಕೆನಾಲ್ ಬಗ್ಗೆ ಅಧಿಕಾರಿಗಳ ಸಭೆ ಕರೀತೇನೆ, ಶ್ರೀಗಳ ಮೇಲೂ ಎಫ್ಐಆರ್ ಆಗಿರುವ ಬಗ್ಗೆ ಚರ್ಚಿಸ್ತೀನಿ ಅಂತ ಹೇಳಿದ್ದಾರೆ.
ನಾವು ಸಾಕಷ್ಟು ಸಭೆಗಳನ್ನು ಮಾಡಿದ್ದೀವಿ, ಡಿ ಸಿ ಎಂ ಅವರು ಮಾಡಿದ್ದಾರೆ. ಇದು ತಾಂತ್ರಿಕವಾಗಿ ನಾವು ಸಮಿತಿ ಮಾಡಿ ಸಮಿತಿಯಿಂದ ವರದಿ ತರಿಸ್ಕೊಂಡು ಆನಂತರ ಕ್ರಮ ಮಾಡ್ತೀವಿ ಅಂತ ಹೇಳಿತ್ತು. ಅದರ ಪ್ರಕಾರ ವರದಿ ಬಂದಿದೆ. ವರದಿನಲ್ಲಿ ಕೂಡ ಇದು ಏನು ತೊಂದರೆ ಆಗೋದಿಲ್ಲ ಅಂತ ಹೇಳಿ ವರದಿ ಕೊಟ್ಟಿದ್ದಾರೆ. ಅದನ್ನ ಮುಂದೆ ಇಟ್ಕೊಂಡು ಕೆಲಸ ಪ್ರಾರಂಭ ಮಾಡಬೇಕು ಅಂತ ಇರಿಗೇಷನ್ ಡಿಪಾರ್ಟ್ಮೆಂಟ್ ಇಂದ ಸೂಚನೆ ಕೊಟ್ಟಿದ್ರು. ಹಾಗಾಗಿ ಕೆಲಸ ಪ್ರಾರಂಭ ಮಾಡಿದ್ದಾರೆ. ಈ ಮಧ್ಯೆ ಸ್ವಾಭಾವಿಕವಾಗಿ ಅಲ್ಲಿ ನಮಗೆ ತೊಂದರೆ ಆಗುತ್ತೆ ಅಂತ ರೈತ ಸಮುದಾಯದವರು ಮತ್ತು ವಿಶೇಷವಾಗಿ ಶಾಸಕರುಗಳು ಪ್ರೊಟೆಸ್ಟ್ ಮಾಡಿಸಿದ್ದಾರೆ. ನಾನೀಗ ತುಮಕೂರಿಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಹೇಮಾವತಿ ಅಧಿಕಾರಿಗಳನ್ನ ಕರೆದು ನಾನು ಚರ್ಚೆ ಮಾಡಿ ಅದನ್ನ ಸರ್ಕಾರ.
ಮತ್ತೊಂದು ಕಡೆ ಹೇಮಾವತಿ ಕೆನಾಲ್ ಕಾಮಗಾರಿ ವಿರೋಧದ ವಿಚಾರವಾಗಿ ಡಿಸಿಎಂ ಡಿಕೆ ಶಿವಕುಮಾರ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಬೆಂಗಳೂರಲ್ಲಿ ಮಾತನಾಡಿದ ಅವರು, ಯೋಜನೆ ವಿಚಾರದಲ್ಲಿ ಕೆಲವರಿಂದ ರಾಜಕಾರಣ ಆಗ್ತಾ ಇದೆ. ಕುಣಿಗಲ್ ತಾಲೂಕಿಗೆ ಸೇರಬೇಕಾದ ನೀರು ಹೋಗಿಲ್ಲ. ಕುಣಿಗಲ್ಗೆ ಎರಡು ಟಿಎಂಸಿಯಷ್ಟು ನೀರು ಹೋಗಬೇಕಿತ್ತು, ಆದರೆ ಶೇಕಡ ಹತ್ತರಷ್ಟು ನೀರು ಹೋಗ್ತಾ ಇಲ್ಲ. ಹೀಗಾಗಿ ಲಿಂಕ್ ಕೆನಾಲ್ ಯೋಜನೆ ಕೈಗೆತ್ತಿಕೊಂಡಿದ್ದೇವೆ. ಇದರಿಂದ ಬೇರೆ ಯಾರಿಗೂ ತೊಂದರೆ ಆಗಲ್ಲ. ಟೆಕ್ನಿಕಲ್ ಟೀಮ್ ಮಾಡಬೇಕು ಅಂತ ಶಾಸಕರಾದ ಸುರೇಶ್ ಗೌಡ, ಎಂ ಟಿ ಕೃಷ್ಣಪ್ಪ ಹೇಳಿದ್ರು. ಅದರಂತೆ ರಚನೆ ಮಾಡಲಾಗಿದೆ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಮಾಹಿತಿ ಕೊಟ್ಟಿದ್ದಾರೆ.
ತುಮಕೂರು ಶಾಖಾ ನಾಲೆ ಮೇಲ್ದರ್ಜೆಗೆ ಬರುವ ಎಲ್ಲ ತಾಲೂಕುಗಳು ಹಂಚಿಕೆಗೆ ಯಾವುದೇ ತೊಂದರೆ ಇರುವುದಿಲ್ಲ. ಇದನ್ನು ನಾವು ಮಾಡ್ತಾ ಇದ್ದೇವೆ. ಸೊ ಅದಕ್ಕೆ ಈಗ ಅವರು ರಾಮನಗರಕ್ಕೆ ಹೋಗಿ, ರಾಮನಗರಕ್ಕೆ ಏನು ಅವಶ್ಯಕತೆ ಏನಿಲ್ಲ. ರಾಮನಗರಕ್ಕೆ ಮೊದಲೇ ಶ್ರೀರಂಗ ಯೋಜನೆ ಬಂದಿದೆ. ನಾನು ಬೆಂಗಳೂರಿಗೂ ಕೂಡ ನಾನು ಬಂದ ತಕ್ಷಣ ನೀರ್ನ ಎಲ್ಲೆಲ್ಲಿ ಉಳಿಸ್ಬೋದು ಉಳಿಸಿ ಆರ್ ಟಿ ಎಂ ಸಿ ನೀರನ್ನ ಬೆಂಗಳೂರಿಗೆ ಸೀಮಿತವಾಗಿ ಇಟ್ಟಿದ್ದೀವಿ.
ಸೂಪರ್ ಫಾಸ್ಟ್ ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ನ ನಂತರ.
ಡೆತ್ ಸರ್ಕಾರ ಅಂತ ಬಂದಿತ್ತು.
ಹ್ಮ್.
ಅವರು ಮನೆಗಳು ಕಟ್ಕೊಟ್ರು.
ಓಕೆ.
ಮನೆಗಳು ಬಂದು ಸೇರಿಕೊಂಡ್ವಿ.
ಹ್ಮ್.
ಅವಾಗಿಂದ ಇದು ಈ ಸೊಸೈಟಿ ಮಗ್ಗ.
ಅದು ವಾರ ಕೊಟ್ರೆ ಮಾತ್ರ ಅಲ್ವಾ?
ಕೊಟ್ರೆ ಮಾತ್ರ, ಇಲ್ದಿದ್ರೆ ಏನಿಲ್ಲ.
ಅದೇ ಐನೂರು ಮಗ್ಗ ಇದ್ದಿದ್ದು ಟೋಟಲ್. ಆಮೇಲೆ ನಾವು ಇದನ್ನು ಉಳಿಸ್ಕೊಂಡು ಇಲ್ಲಿ ಮಗ್ಗಗಳು ಹಾಕೊಂಡಿದ್ದೀವಿ.
ಯಾರಿಗೇಳೋಣ ನಮ್ ಪ್ರಾಬ್ಲಮ್ಮು ಇಂದು ರಾತ್ರಿ ಎಂಟು ಇಪ್ಪತ್ತೇಳಕ್ಕೆ.
ಹದಿನಾರನೇ ವಯಸ್ಸಿಗೆ ಕ್ಯಾನ್ಸರ್, ಇಪ್ಪತ್ತೊಂದನೇ ವಯಸ್ಸಿಗೆ ವಿಶ್ವ ಸುಂದರಿ ಕಿರೀಟ. ಮಿಸ್ ವರ್ಲ್ಡ್ ಸ್ಪರ್ಧೆ ಗೆದ್ದ ಪ್ರಥಮ ತಾಯಿ ಮಹಿಳೆ ಓಪಲ್ ಸುಜಾತ. ಹದಿನೈದು ದಿನಗಳ ತಯಾರಿ, ಎಂಟೂವರೆ ಕೋಟಿ ನಗದು. ಸುಜಾತಾಳ ಹಿನ್ನೆಲೆ ಗೊತ್ತಾ? ವಿಶ್ವ ಸುಂದರಿ ಕ್ಯಾನ್ಸರ್ನಿಂದ ಕಿರೀಟದವರೆಗೆ ವೀಕ್ಷಿಸಿ ರಾತ್ರಿ ಒಂಬತ್ತು ಇಪ್ಪತ್ತೇಳಕ್ಕೆ. ಸ್ಪಾಗೆ ನುಗ್ಗಿದ್ಲು, ಕಪಾಳಕ್ಕೆ ಬಾರಿಸಿದ್ಲು, ನಾನು ರೌಡಿ ಎಂದಿದ್ಲು. ಹಪ್ತಾ ವಸೂಲಿ, ಫೈನಾನ್ಸ್ ದಂಧೆ, ಇವಳ ಇತಿಹಾಸವೇ ಖರಾಬು. ರೌಡಿ ಕಪ್ಪೆ ಕೃಷ್ಣನ ಜೊತೆ ಲೇಡಿ ಡಾನ್ ಕಾವ್ಯಾಗೆ ಲವ್ವೋ ಲವ್ವು. ಧಮ್ ಹೊಡಿತಾಳೆ, ಆವಾಜ್ ಹಾಕ್ತಾಳೆ, ಕತೆ ಕೇಳಿ ಖಾಕಿ. ರಾತ್ರಿ ಹತ್ತು ಇಪ್ಪತ್ತೇಳಕ್ಕೆ. ಬ್ರೇಕ್ ನಂತರ ಸೂಪರ್ ಫಾಸ್ಟಿಗೆ ಮತ್ತೆ ಸ್ವಾಗತ. ಇದೇ ವೇಳೆ D C M D K D K Shivakumar ಅವರು ಶಾಸಕರು ಸ್ವಾಮೀಜಿಗಳ ಮೇಲೆ ಎಫ್ಐಆರ್ ಏನು ದಾಖಲಾಗಿದೆಯಲ್ಲ ಆ ವಿಚಾರವಾಗಿ ಕೂಡ ಮಾತನಾಡಿದ್ದಾರೆ. ಹೇಮಾವತಿ ಲಿಂಕ್ ಕೆನಾಲ್ ಯೋಜನೆ ನಿಲ್ಲಿಸಿದ್ದು ಬಿಜೆಪಿಯವರು ಹೋರಾಟದಲ್ಲಿ ಸ್ವಾಮೀಜಿಗಳನ್ನ ಯಾಕೆ ಸೇರಿಸಿಕೊಂಡ್ರು ಅಂತ ಪ್ರಶ್ನೆ ಮಾಡಿದ್ದಾರೆ. ಈಗಾಗಲೇ ರಾಮನಗರಕ್ಕೆ ನೀರು ಸಾಕಷ್ಟು ಇದೆ, ನಮಗೆ ನೀರು ಬೇಡ. ಹೇಮಾವತಿ ಲಿಂಕ್ ಕೆನಾಲ್ ಹೋರಾಟ ಸಂಪೂರ್ಣ ಪಾಲಿಟಿಕ್ಸ್ ನಡೀತಾ ಇದೆ. ಬಿಜೆಪಿಯವರು ತುಮಕೂರು ಜಿಲ್ಲೆಯ ಜನರನ್ನ ಮಿಸ್ಗೈಡ್ ಮಾಡ್ತಾ ಇದ್ದಾರೆ, ಅವರ ಡಿಮ್ಯಾಂಡ್ ಬೇರೆನೇ ಇದೆ. ಮೊದಲು ರಾಜಕಾರಣ ಮಾಡೋದನ್ನ ಬಿಡಬೇಕು ಅಂತ ಬಿಜೆಪಿ ಜೆಡಿಎಸ್ ನಾಯಕರಿಗೆ ಡಿಸಿಎಂ ಡಿಕೆ ಶಿವಕುಮಾರ್ ಟಾಂಗ್ ಕೊಟ್ಟಿದ್ದಾರೆ. ತುಮಕೂರಿನ ಹೇಮಾವತಿ ವಿಚಾರದಲ್ಲಿ ಸರ್ಕಾರ ಎಡವಿದೆ ಅಂತ ವಿಪಕ್ಷ ನಾಯಕ ಆರ್ ಅಶೋಕ್ ವಾಗ್ದಾಳಿ ನಡೆಸಿದ್ದಾರೆ. ಬೆಂಗಳೂರಲ್ಲಿ ಮಾತನಾಡಿದ ಆರ್ ಅಶೋಕ್, ಎಕ್ಸ್ಪ್ರೆಸ್ ಕೆನಾಲ್ ಮಾಡಬಾರದು ಅಂತ ರೈತರ ಒತ್ತಾಯ ಇದೆ. ಎರಡೂ ಜಿಲ್ಲೆಯ ಜನರನ್ನ ಕೂರಿಸಿ ಮಾತುಕತೆ ಮಾಡಬೇಕು. ಆದರೆ ಇವತ್ತು ತುಮಕೂರು ರಾಮನಗರ ರೈತರನ್ನ ಎತ್ತಿಕಟ್ಟುವಂತ ಕೆಲಸ ನಡೀತಾ ಇದೆ. ಈ ಬಗ್ಗೆ ಸರ್ವಪಕ್ಷ ಸಭೆ ಕರೆದು ಮಾತನಾಡಬೇಕು. ಸರ್ಕಾರ ದಾದಾಗಿರಿಯನ್ನ ಬಿಟ್ಟು ಈ ಸಮಭಾವದಿಂದ ನೋಡಬೇಕು. ಸುಖ ಸುಮ್ಮನೆ ಎಲ್ಲರ ಮೇಲೆ ಕೇಸ್ ಹಾಕ್ತಾ ಇದ್ದಾರೆ. ಇದು ರಾಜ್ಯ ಸರ್ಕಾರದ ಎಡಬಿಡಂಗಿತನ ಅಂತ ಕಿಡಿಕಾರಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಮುಸ್ಲಿಮರ ಓಲೈಕೆಗೆ ಟಾಸ್ಕ್ ಫೋರ್ಸ್ ಅನ್ನು ರಚಿಸಿದೆ. ಕೋಮುವಾದಿ ಮುಸ್ಲಿಮರ ಓಲೈಕೆಗೆ ಹೋದರೆ ಇನ್ನಷ್ಟು ಗಲಾಟೆಗಳಾಗುತ್ತವೆ. ಈ ರೀತಿ ಮಾಡಿದರೆ ಸರ್ಕಾರ ಬಹಳ ದಿನ ಇರಲ್ಲ ಅಂತ ವಿಪಕ್ಷ ನಾಯಕ ಆರ್ ಅಶೋಕ್ ವಾಗ್ದಾಳಿ ನಡೆಸಿದ್ದಾರೆ. ಬೆಂಗಳೂರಲ್ಲಿ ಮಾತನಾಡಿದಂಥ ಅವರು, ಮಂಗಳೂರಲ್ಲಿ ಹಿಂದೂಗಳನ್ನ ಮಟ್ಟ ಹಾಕೋದಕ್ಕೆ ಟಾಸ್ಕ್ ಫೋರ್ಸ್ ಅನ್ನು ರಚಿಸಲಾಗಿದೆ. ಹಿಂದೂಗಳ ಕೊಲೆಯಾದಾಗ ಯಾಕೆ ಈ ಫೋರ್ಸ್ ಮಾಡಲಿಲ್ಲ? ಅತ್ಯಾಚಾರ ಆದಾಗ ಯಾಕೆ ಈ ಟಾಸ್ಕ್ ಫೋರ್ಸ್ ಅನ್ನು ರಚಿಸಲಿಲ್ಲ? ನಾಲ್ಕು ಜನ ರಾಜೀನಾಮೆ ಕೊಡ್ತಾರೆ ಅಂತ ಈ ಫೋರ್ಸ್ ಅನ್ನು ರಚನೆ ಮಾಡಿದ್ದಾರೆ. ಯಾರದ್ದೋ ಓಲೈಕೆಗಾಗಿ ಈ ಸರ್ಕಾರ ಟಾಸ್ಕ್ ಫೋರ್ಸ್ ಅನ್ನು ರಚಿಸಿದೆ ಅಂತ ಅಶೋಕ್ ಕಿಡಿಕಾರಿದ್ದಾರೆ.
ಹೆಸರಿಟ್ಕೊಂಡ ತಕ್ಷಣ ಅವನೇನು ಹಿಂದೂ ಭಕ್ತ ಆಗಲ್ಲ, ಅದ್ಯಾರೋ ಧನಲಕ್ಷ್ಮಿ ಅಂತ ಇಟ್ಕೊಂಡ್ಬಿಟ್ಟಿದ್ರಂತೆ. ಅವ್ರ ಮನೇಲಿ ನೋಡಿದ್ರೆ ಬಿರಿ ದರಿದ್ರ, ಆ ಇನ್ಯಾರೋ ದರಿದ್ರ ಲಕ್ಷ್ಮಿ ಅಂತ ಇಟ್ಕೊಂಡಿದ್ರಂತೆ. ಅವ್ರ ಮನೇಲಿ ನೋಡಿದ್ರೆ ಪೂರ್ತಿ ಸಮೃದ್ಧಿ. ಹಂಗೆ ರಾಮ ಸಿದ್ದರಾಮಯ್ಯನ ಕತೆ ಹೆಸರಲ್ಲಿ ಪಾಪ ಅವ್ರ ಅಪ್ಪ ಅಮ್ಮ ಏನೋ ಸಿದ್ದರಾಮಯ್ಯನ್ ಒಳ್ಳೆ ಬುದ್ಧಿ ಬರ್ಲಿ, ದೇವ್ರು ಒಳ್ಳೆ ಬುದ್ಧಿ ಕೊಡ್ಲಿ ಅಂತ ಇಟ್ಟಿದ್ದಾರೆ. ಈ ಸಿದ್ದರಾಮಯ್ಯ ಪೂರ್ತಿ ಮನೆ ಆಳು ಬುದ್ಧಿನೇ ಮಾಡ್ತಾ ಇರೋದು. ಕುಂಕುಮ ಇಟ್ಕೊಳಕ್ಕೂ ಆಗಲ್ಲ, ಕೇಸ್ ಬಿದ್ದಾಗ ಬಿಟ್ರೆ ಬೇರೆ ಟೈಮಲ್ಲಿ ಕುಂಕುಮನೇ ಇಟ್ಕೊಂಡಿಲ್ಲ ಮನುಷ್ಯ. ಮೂಡ ಕೇಸ್ ಇದ್ದಾಗ ಮಾತ್ರ ಕುಂಕುಮ, ಮೂಡ.
ಸಾಮಾಜಿಕ ಜಾಲತಾಣ ಎಕ್ಸ್ನಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಆಕ್ರೋಶ ಹೊರಹಾಕಿದ್ದಾರೆ. ಸರ್ಕಾರ ತಮ್ಮ ಮತ ಬ್ಯಾಂಕ್ ಭದ್ರಪಡಿಸಿಕೊಳ್ಳುವುದಕ್ಕೆ ಮುಸ್ಲಿಮರನ್ನ ಓಲೈಕೆ ಮಾಡ್ತಾ ಇದೆ. ಕರಾವಳಿಯಲ್ಲಿ ಮತಾಂಧ ದುಷ್ಟಶಕ್ತಿಗಳ ನಿರಂತರ ಅಟ್ಟಹಾಸ ನಡೀತಾ ಇದೆ. ಹಿಂದೂಗಳ ಮೇಲೆ ಹಲ್ಲೆ ಹಾಗೂ ಸರಣಿ ಕೊಲೆಗಳು ನಡೀತಾ ಇದೆ. ಪೊಲೀಸರಿಂದ ಹಿಂದೂ ಸಂಘಟಕರಿಗೆ ನಿರಂತರ ಕಿರುಕುಳ ಆಗ್ತಾ ಇದೆ. ಸುಳ್ಳು ಕೇಸ್ಗಳನ್ನು ದಾಖಲಿಸಿ ಹಿಂದೂಗಳನ್ನ ಜೈಲಿಗೆ ದೂಡುವಂತ ಪಿತೂರಿ ನಡೀತಾ ಇದೆ. ಸರ್ಕಾರ ಪೊಲೀಸರ ವರ್ತನೆ ಏಕಪಕ್ಷೀಯವಾಗಿ ನಡೆಯುತ್ತಿದೆ. ಇದನ್ನೆಲ್ಲ ನೋಡಿ ರಾಜ್ಯ ಬಿಜೆಪಿ ಸುಮ್ಮನೆ ಕೂರಲ್ಲ ಅಂತ ಎಚ್ಚರಿಸಲು ಬಯಸ್ತೇನೆ. ಕಲ್ಲಡ್ಕ ಪ್ರಭಾಕರ್ ಭಟ್ ಸೇರಿದಂತೆ ಹದಿನೈದಕ್ಕೂ ಹೆಚ್ಚು ಜನರ ಮೇಲೆ ಕೇಸ್ ದಾಖಲಿಸಿದ್ದಾರೆ. ಕೂಡಲೇ ಎಫ್ಐಆರ್ ರದ್ದುಪಡಿಸಿ ಗಡಿಪಾರು ಆದೇಶ ಹಿಂಪಡೀಲಿ, ಇಲ್ಲವಾದರೆ ಮುಂದಿನ ಪರಿಣಾಮಗಳಿಗೆ ಸರ್ಕಾರವೇ ಜವಾಬ್ದಾರಿಯುತವಾಗಿರುತ್ತೆ ಅಂತ ಎಕ್ಸ್ ಮೂಲಕ ಬಿವೈವಿ ವಾಗ್ದಾಳಿ ನಡೆಸಿದ್ದಾರೆ. ಮಂಗಳೂರಲ್ಲಿ ಹಿಂದೂ ವಿರೋಧಿ ಚಟುವಟಿಕೆ ನಡೀತಾ ಇದೆ ಅಂತ ಹಿಂದೂಪರ ಸಂಘಟನೆಗಳು ಡಿಜಿ ಐಜಿಪಿ ಸಲೀಂರನ್ನ ಭೇಟಿಯಾಗಿ ಕಂಪ್ಲೇಂಟ್ ಕೊಟ್ಟಿದೆ. ನೃಪತುಂಗ ರಸ್ತೆಯಲ್ಲಿರುವಂತಹ ಪೊಲೀಸ್ ಮಹಾನಿರ್ದೇಶಕರ ಕಚೇರಿಗೆ ಸುಮಾರು ಇಪ್ಪತ್ತೊಂದು ಹಿಂದೂಪರ ಸಂಘಟನೆಗಳು ಭೇಟಿ ನೀಡಿ ದೂರು ಸಲ್ಲಿಸಿವೆ. ಬಳಿಕ ಪ್ರಮೋದ್ ಮುತಾಲಿಕ್ ಮಾತನಾಡಿ, ಮಂಗಳೂರಲ್ಲಿ ಎರಡು ದಿನಗಳ ಹಿಂದೆ ಸುನ್ನಿ ಪ್ರೊಟೆಸ್ಟ್ ಮಾಡಿದ್ದಾರೆ. ಇವರದ್ದೇನು ಕೆಲಸ ಇಲ್ಲಿ? ಇದಕ್ಕೆ ಪೊಲೀಸರು ಉತ್ತರ ಕೊಡಬೇಕು. ಕೇರಳದಿಂದ ಕುತಂತ್ರ ನಡೀತಾ ಇದೆ ಅಂತೇಳಿ ಪ್ರಮೋದ್ ಮುತಾಲಿಕ್ ಅವರು ಕಿಡಿಕಾರಿದ್ದಾರೆ.
ಹಾವೇರಿ ಜಿಲ್ಲೆಯ ಶಿಗ್ಗಾವಿ ಪಟ್ಟಣದಲ್ಲಿ ಶಾಸಕ ಯಾಸಿರ್ ಖಾನ್ ಪಠಾಣ್ರನ್ನ ಮಹಿಳೆಯರು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಶಿಗ್ಗಾವಿ ತಾಲೂಕಿನಲ್ಲಿ ದಿನದಿಂದ ದಿನಕ್ಕೆ ಅಕ್ರಮ ಸಾರಾಯಿ ಮಾರಾಟ ಜಾಸ್ತಿ ಆಗ್ತಾ ಇದೆ. ನಮ್ಮ ಹಳ್ಳಿಗಳಲ್ಲಿ ಹೆಚ್ಚಾಗಿ ಅಕ್ರಮ ಸಾರಾಯಿ ಮಾರಾಟ ನಡೀತಾ ಇದೆ. ನಮಗೆ ನಿಮ್ಮ ಸರ್ಕಾರದ ಗೃಹಲಕ್ಷ್ಮಿ ಹಣ ಬೇಡವೇ ಬೇಡ, ಮೊದಲು ಅಕ್ರಮ ಸಾರಾಯಿ ಮಾರಾಟ ಬಂದ್ ಮಾಡಿಸಿ ಅಂತ ಮಹಿಳೆಯರು ತಮ್ಮ ಆಕ್ರೋಶ ಹೊರಹಾಕಿದ್ದಾರೆ. ರಾಜ್ಯಾದ್ಯಂತ ಕಳೆದ ವಾರ ಅಬ್ಬರಿಸಿದ್ದ ಮಳೆರಾಯ ಸದ್ಯ ಸ್ವಲ್ಪ ಬಿಡುವು ಕೊಟ್ಟಿದ್ದಾನೆ. ಇದೀಗ ಮತ್ತೆ ಜೂನ್ ಎಂಟರವರೆಗೆ ಸಾಧಾರಣ ಮಳೆಯಾಗುವ ಮುನ್ಸೂಚನೆಯನ್ನ ಹವಾಮಾನ ಇಲಾಖೆ ನೀಡಿದೆ. ಕಳೆದ ಎರಡು ವಾರದಿಂದ ಹಲವೆಡೆ ಭಾರೀ ಮಳೆಯಾದ ಪರಿಣಾಮ ನಾನಾ ಅವಾಂತರ ಸೃಷ್ಟಿಯಾಗಿ ಜನಜೀವನ ಸಂಪೂರ್ಣವಾಗಿ ಅಸ್ತವ್ಯಸ್ತಗೊಂಡಿತ್ತು. ಇದೀಗ ಜೂನ್ ಎಂಟರವರೆಗೂ ಮತ್ತೆ ಸಾಧಾರಣ ಮಳೆಯಾಗಲಿದೆ ಅಂತ ಹವಾಮಾನ ಇಲಾಖೆ ತಿಳಿಸಿದೆ. ಕರಾವಳಿ ಹಾಗೂ ದಕ್ಷಿಣ ಒಳನಾಡಿನ ಜಿಲ್ಲೆಗಳಲ್ಲಿ ಸಾಧಾರಣ ಮಳೆಯಾಗುವ ಸಾಧ್ಯತೆ ಇದ್ದು, ಉತ್ತರ ಒಳನಾಡಿನಲ್ಲಿ ಒಣಹವೆ ಇರಲಿದೆ ಅಂತ ತಿಳಿಸಿದೆ. ಇನ್ನು ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ಯೆಲ್ಲೋ ಅಲರ್ಟ್ ಅನ್ನು ಘೋಷಣೆ ಮಾಡಲಾಗಿದೆ. ಇಂದಿನಿಂದ ಜೂನ್ ನಾಲ್ಕರವರೆಗೂ ಗುಡುಗು ಸಹಿತ ಮಳೆಯಾಗುವ ಸಾಧ್ಯತೆ ಇದೆ ಅಂತ ಹವಾಮಾನ ಇಲಾಖೆ ಮುನ್ಸೂಚನೆ ಕೊಟ್ಟಿದೆ. ಇವತ್ತು ಭಾರೀ ಬಿರುಗಾಳಿ ಸಹಿತ ಧಾರಾಕಾರ ಮಳೆ ಹಿನ್ನೆಲೆ ಯೆಲ್ಲೋ ಅಲರ್ಟ್ ಘೋಷಿಸಲಾಗಿದೆ. ಕಳೆದ ಎರಡು ವಾರದಿಂದ ಹಲವೆಡೆ ಭಾರೀ ಮಳೆಯಾದ ಪರಿಣಾಮ ಹಲವು ಅವಾಂತರ ಸೃಷ್ಟಿಯಾಗಿ ಜನಜೀವನ ಅಸ್ತವ್ಯಸ್ತಗೊಂಡಿತ್ತು. ಇದೀಗ ಮತ್ತೆ ಮಳೆರಾಯನ ಅಬ್ಬರ ಜೋರಾಗಿದೆ. ಇನ್ನು ಮಳೆಯ ಆರ್ಭಟಕ್ಕೆ ಈಶಾನ್ಯ ರಾಜ್ಯಗಳು ತತ್ತರಿಸಿ ಹೋಗಿದೆ. ರಣಮಳೆ, ಪ್ರವಾಹ ಮತ್ತು ಭೂಕುಸಿತಕ್ಕೆ ಒಟ್ಟು ಮೂವತ್ತೈದು ಜನರು ಮೃತಪಟ್ಟಿದ್ದಾರೆ. ಅಸ್ಸಾಂ ಮಳೆಯಿಂದ ಉಂಟಾದ ತೀವ್ರ ಪ್ರವಾಹಕ್ಕೆ ಹತ್ತು ಮಂದಿ ಸಾವನ್ನಪ್ಪಿದ್ದು ಪ್ರವಾಸಿಗರು ಪರದಾಡ್ತಾ ಇದ್ದಾರೆ. ಮಳೆರಾಯನ ಅಬ್ಬರಕ್ಕೆ ಪ್ರವಾಹ ಉಂಟಾಗಿ ಅರುಣಾಚಲ ಪ್ರದೇಶದಲ್ಲಿ ಒಂಬತ್ತು ಮಂದಿ, ಮೇಘಾಲಯದಲ್ಲಿ ಆರು ಜನ, ಮಿಜೋರಾಂನಲ್ಲಿ ಆರು ಜನ, ತ್ರಿಪುರದಲ್ಲಿ ಇಬ್ಬರು ಮೃತಪಟ್ಟಿದ್ದಾರೆ ಅಂತ ಮಾಹಿತಿ ಸಿಕ್ಕಿದೆ. ಅರುಣಾಚಲ ಪ್ರದೇಶದಲ್ಲಿ ವ್ಯಾಪಕ ಮಳೆಯಾಗ್ತಾ ಇದ್ದು ನದಿ, ಹಳ್ಳ, ಕೊಳ್ಳಗಳು ತುಂಬಿ ಹರಿತಾ ಇದೆ. ಚೀನಾ ಗಡಿಯಲ್ಲಿರುವಂಥ ಅಂಗ್ನಾ ಜಿಲ್ಲೆಯಲ್ಲಿ ಧುಮುಕಿ ಹರಿಯುತ್ತಿದ್ದ ಹಳ್ಳವೊಂದರ ಮರದ ಹಲಗೆಯ ತೂಗು ಸೇತುವೆಯ ಮೇಲೆ ಯುವಕನೊಬ್ಬ ಸಾಹಸ ಮಾಡಲು ಹೋಗಿ ಪ್ರಾಣಾಪಾಯ ತಂದುಕೊಂಡಿದ್ದ ಘಟನೆ ಕೂಡ ನಡೆದಿದೆ. ಈ ವಿಡಿಯೋ ನೋಡುಗರನ್ನ ಬೆಚ್ಚಿ ಬೀಳಿಸಿದ್ದು ಅರುಣಾಚಲ ಸಂಸದ ಹಾಗೂ ಕೇಂದ್ರ ಸಚಿವ ಕಿರಣ್ ರಿಜಿಜು ವಿಡಿಯೋವನ್ನ ಹಂಚಿಕೊಂಡಿದ್ದಾರೆ. ಭಾರೀ ಮಳೆಯಾಗ್ತಾ ಇದೆ, ಸುರಕ್ಷಿತವಾಗಿರಿ ಅಂತ ಸಲಹೆ ಕೊಟ್ಟಿದ್ದಾರೆ. ರಷ್ಯಾ ಮತ್ತು ಉಕ್ರೇನ್ ನಡುವಿನ ಯುದ್ಧ ಮತ್ತಷ್ಟು ತಾರಕಕ್ಕೇರಿದೆ. ರಷ್ಯಾದ ವಾಯುನೆಲೆಗಳ ಮೇಲೆ ಉಕ್ರೇನ್ ಡ್ರೋನ್ ದಾಳಿಯನ್ನು ನಡೆಸಿದೆ. ಪೂರ್ವ ಸೈಬೀರಿಯಾದ ರಷ್ಯಾದ ವಾಯುನೆಲೆಗಳ ಮೇಲೆ ದಾಳಿ ನಡೆಸಲಾಗಿದೆ. ಉಕ್ರೇನ್ ದಾಳಿಯನ್ನ ಇರ್ಕುಟ್ಸ್ ಪ್ರದೇಶದ ರಷ್ಯಾದ ಗವರ್ನರ್ ದೃಢಪಡಿಸಿದ್ದಾರೆ. ಇನ್ನು ಒಲೆನ್ಯಾ ಮತ್ತು ಬೆಲಾಯಾನದಲ್ಲಿ ವಾಯುನೆಲೆಗಳು ಸೇರಿದಂತೆ ರಷ್ಯಾದ ಮಿಲಿಟರಿ ವಾಯುನೆಲೆಗಳ ಮೇಲೆ ಏಕಕಾಲದಲ್ಲಿ ದಾಳಿ ನಡೆದಿದೆ. ದಾಳಿಯಲ್ಲಿ ವಾಯುನೆಲೆಯಲ್ಲಿದ್ದಂಥ ನಲವತ್ತೊಂದಕ್ಕೂ ಹೆಚ್ಚು ರಷ್ಯಾದ ವಿಮಾನಗಳು ಧ್ವಂಸ ಮಾಡಲಾಗಿದೆ ಅಂತ ಗೊತ್ತಾಗಿದೆ.
ಇಂಡಿಯನ್ ಪ್ರೀಮಿಯರ್ ಲೀಗ್ನ ಫೈನಲಿಸ್ಟ್ಗಳು ಕನ್ಫರ್ಮ್ ಆಗಿದ್ದು, ಈ ಬಾರಿಯ ಐಪಿಎಲ್ ಬಿಗ್ ಫೈಟ್ನಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಹಾಗೂ ಪಂಜಾಬ್ ಕಿಂಗ್ಸ್ ತಂಡಗಳು ಮುಖಾಮುಖಿಯಾಗಲಿದೆ. ಆರ್ಸಿಬಿ ಒಂಬತ್ತು ವರ್ಷಗಳ ಬಳಿಕ ಫೈನಲ್ಗೇರಿದ್ರೆ ಪಂಜಾಬ್ ಕಿಂಗ್ಸ್ ಹನ್ನೊಂದು ವರ್ಷಗಳ ಬಳಿಕ final ಪಂದ್ಯವಾಡಲು ಸಜ್ಜಾಗ್ತಾ ಇದೆ. ಇದೀಗ ಉಭಯ ತಂಡಗಳು ಚೊಚ್ಚಲ ಟ್ರೋಫಿಯನ್ನ ಎದುರು ನೋಡ್ತಾ ಇದ್ದು, ಹೀಗಾಗಿ ನಾಳೆ ನಡೆಯುವ final ಪಂದ್ಯಕ್ಕಾಗಿ ಇಡೀ ದೇಶವೇ ಕಾಯ್ತಾ ಇದೆ. ಇನ್ನು ನಾಳೆ ನಡೆಯುವಂಥ ಆರ್ಸಿಬಿ final ಪಂದ್ಯಕ್ಕೆ ಡಿಸಿಎಂ ಡಿಕೆ ಶಿವಕುಮಾರ್ ಶುಭ ಕೋರಿದ್ದಾರೆ. ಈ ಬಗ್ಗೆ ಮಾತನಾಡಿ, ನಾಳೆ R C B Punjab final match ನಡೆಯಲಿದೆ. ನಮ್ಮ ಬೆಂಗಳೂರು ತಂಡ ಗುಜರಾತ್ನಲ್ಲಿ ಗೆದ್ದೇ ಗೆಲ್ಲತ್ತೆ ಅಂತ ಡಿಕೆಶಿ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ.
ನಮ್ಮ ಬೆಂಗಳೂರಿನ ಆರ್ ಸಿ ಬಿ, ಕರ್ನಾಟಕದ ಆರ್ ಸಿ ಬಿ ನಾಳೆ ಗುಜರಾತ್ ಅಲ್ಲಿ ಗೆಲ್ತದೆ ಅನ್ನೋ ಆತ್ಮವಿಶ್ವಾಸ ಇದೆ. ಎಲ್ಲ ನಮ್ಮ ರಾಜ್ಯದ ಅಭಿಮಾನಿಗಳಿಗೆ, ಕನ್ನಡ ಅಭಿಮಾನಿಗಳಿಗೆ, ಆರ್ ಸಿ ಬಿ ಅಭಿಮಾನಿಗಳಿಗೆ ಈ ಸತಿ ಗೆದ್ದು ನಮ್ಮ ಗೌರವನ ಉಳಿಸ್ತಾರೆ ಅಂತೇಳಿ ನಂಬ್ಕೊಂಡಿದ್ದೀನಿ. ನಿಮ್ಗೂ ಕೂಡ, ಪ್ರೇಕ್ಷಕರೆಲ್ಲರೂ ಕೂಡ ಶುಭ ವಾರ್ತೆ ಸಿಗ್ತದೆ ಅಂತೇಳಿ ನಂಬಿದ್ದೇನೆ. ಶುಭವಾಗಲಿ. ನಮ್ಮ ಬೆಂಗಳೂರಿನ ಆರ್ ಸಿ ಬಿ, ಕರ್ನಾಟಕದ ಆರ್ ಸಿ ಬಿ ನಾಳೆ ಗುಜರಾತ್ ಅಲ್ಲಿ ಗೆಲ್ತದೆ ಅನ್ನೋ ಆತ್ಮವಿಶ್ವಾಸ ಇದೆ. ಎಲ್ಲ ನಮ್ಮ ರಾಜ್ಯದ ಅಭಿಮಾನಿಗಳಿಗೆ, ಕನ್ನಡ ಅಭಿಮಾನಿ.
ಪರಿಷತ್ ಬಿಜೆಪಿ ಸದಸ್ಯ ಸಿಟಿ ರವಿ ಆರ್ಸಿಬಿ ತಂಡಕ್ಕೆ ಶುಭ ಕೋರಲು ನಿರಾಕರಿಸಿದ್ದಾರೆ. ಮೈಸೂರಲ್ಲಿ ಮಾತನಾಡಿದ ಅವರು, ಐಪಿಎಲ್ ಟೂರ್ನಿ ಆಡೋದ್ರಿಂದ ರಾಷ್ಟ್ರೀಯತೆ ಬರಲ್ಲ, ಐಪಿಎಲ್ ಟೂರ್ನಿ ದುಡ್ಡಿಗಾಗಿ ನಡೆಯುತ್ತೆ. ಆರ್ಸಿಬಿ ಆಟಗಾರರಿಗೆ ದುಡ್ಡು ಕೊಟ್ಟರೆ ನಾಳೆ ಜೆಸಿ ಜೆಸಿಬಿ ಕಡೆ ಹೋಗ್ತಾರೆ. ಇನ್ನು ಆರ್ಸಿಬಿ ತಂಡದಲ್ಲಿ ಎಷ್ಟು ಜನ ಕನ್ನಡಿಗರಿದ್ದಾರೆ ಹೇಳಿ? ರಣಜಿ ಮೇಲೆ ಪ್ರಾದೇಶಿಕ ಪ್ರೀತಿ ಇತ್ತು, ಆದರೆ ಐಪಿಎಲ್ ಕೇವಲ ದುಡ್ಡಿಗಾಗಿ ನಡೆಯುತ್ತೆ ಅಂತ ಸಿಟಿ ರವಿ ಕಿಡಿಕಾರಿದ್ದಾರೆ.
ನೋಡಿ, ಅದರಲ್ಲಿ ಈ I P ಎಲ್ನಲ್ಲಿ I P L ಬಂದಮೇಲೆ ಮುಂಚೆ ನಮಗೆ ರಣಜಿ ಅಂದರೆ ಕರ್ನಾಟಕ, ಮುಂಬೈ ಅಂದರೆ ಮಹಾರಾಷ್ಟ್ರ ಅಂತ ರಣಜಿ ಅಂದರೆ ಅವ್ರು ರಾಜ್ಯವನ್ನು ಪ್ರತಿನಿಧಿಸ್ತಾ ಇದ್ರು. ಮುಂಚೆ ಇದ್ದಂಥ ಟೆಸ್ಟ್ ಮ್ಯಾಚ್ಗಳು, ಒನ್ ಡೇ ಮ್ಯಾಚ್ಗಳು ದೇಶವನ್ನು ಪ್ರತಿನಿಧಿಸ್ತಾ ಇದ್ದು. ಈಗ I P ಎಲ್ನಲ್ಲಿ ಕಾಕ್ಟೈಲ್ ಇದು. ಇಲ್ಲಿ ನಮಗೆ ಆ ಥರದಲ್ಲಿ ನಮ್ಮ ರಾಜ್ಯದ ಪ್ರ ತಂಡ ಅನ್ನುವಂಥ ಭಾವನೆ ಇರೋಕ್ಕೆ ಎಲ್ಲ ರಾಜ್ಯದವರು ದುಡ್ಡು ಕೊಟ್ಟು ಈ ದುಡ್ಡಲ್ಲಿ ಆ್ಯಕ್ಷನಲ್ಲಿ ಯಾರು ಜಾಸ್ತಿ ಕೂಗ್ತಾರೆ ಅವ್ರ ಕಡೆಗೆ ಹೋಗ್ತಾರೆ. ಅಲ್ಲೇನು ಅಲ್ಲೇನು ಸಂಬಂಧ ಇದೆ? ಅಲ್ಲಿರೋದು ಹಣ ಮಾತ್ರ. ಅದಕ್ಕೆ ಯಾಕೆ ನಾವು ನೀವು ತಲೆ ಕೆಡ್ಸ್ಕೋಬೇಕು? ಮಾಡಬೇಕಾದ ಕೆಲಸ ಬೇರೆ ಇದೆ, ಬೇರೆ ಮಾಡೋಣ.
ಈ ಬಾರಿ ಐಪಿಎಲ್ನಲ್ಲಿ ಆರ್ಸಿಬಿ final ತಲುಪಿರುವ ಹಿನ್ನೆಲೆ ಅಪ್ಪಟ ಅಭಿಮಾನಿಯೊಬ್ಬರು ಫ್ರೀ ಚಾಟ್ಸ್ ಅನ್ನು ವಿತರಿಸಲಿದ್ದಾರೆ. ಬೆಂಗಳೂರಿನ ಮಹಾಲಕ್ಷ್ಮಿ ಲೇಔಟ್ನಲ್ಲಿರುವಂತಹ ಅನಿಲ್ ಚಾಟ್ ಸೆಂಟರ್ನ ಮಾಲೀಕರು ಉಚಿತ ಚಾಟ್ಸ್ ವಿತರಣೆ ಮಾಡೋದಾಗಿ ತಿಳಿಸಿದ್ದಾರೆ. ಈ ಬಾರಿ ಐಪಿಎಲ್ನಲ್ಲಿ ಆರ್ಸಿಬಿ ಫೈನಲ್ಗೆ ಎಂಟ್ರಿ ಆಗಿರುವ ಹಿನ್ನೆಲೆ ಈ ನಿರ್ಧಾರ ಕೈಗೊಂಡಿದ್ದಾರೆ. ತಮ್ಮ ಚಾಟ್ ಸೆಂಟರ್ ಮುಂದೆ ಬೋರ್ಡ್ ಅನ್ನು ಹಾಕಿಕೊಂಡಿದ್ದು, Ee Sala Cup ನಮ್ದು, ಆದರೆ ಒನ್ ಡೇ ಪಾನಿಪುರಿ ನಿಮ್ದು, ಮಸಾಲಾ ಪುರಿ, ಪಾನಿಪುರಿ, ಬೇಲ್ಪುರಿ ಫ್ರೀ ಕೊಡೋದಾಗಿ ಬರೆದುಕೊಂಡಿದ್ದಾರೆ. ಜೂನ್ ನಾಲ್ಕರಂದು ಸಂಜೆ ಐದು ಗಂಟೆಯಿಂದ ಉಚಿತ ಚಾಟ್ಸ್ ಅನ್ನು ನೀಡಲಿದ್ದಾರೆ.
ಸ್ಟಾರ್ ಆಟಗಾರ ವಿರಾಟ್ ಕೊಹ್ಲಿ ಮಾಲೀಕತ್ವದ ಪಬ್ ವಿರುದ್ಧ ಮತ್ತೊಂದು ಎಫ್ಐಆರ್ ದಾಖಲಾಗಿದೆ. ಪ್ರತ್ಯೇಕ ಸ್ಥಳ ಮೀಸಲಿಡದೆ ಧೂಮಪಾನಕ್ಕೆ ಅವಕಾಶ ನೀಡಿದ್ದಕ್ಕಾಗಿ ಬೆಂಗಳೂರಿನ ಕಸ್ತೂರಬಾ ರಸ್ತೆಯಲ್ಲಿರುವಂಥ ಒನ್ ಏಟ್ ಕಮ್ಯೂನ್ ಬಾರ್ ಮತ್ತು ರೆಸ್ಟೋರೆಂಟ್ ವಿರುದ್ಧ ಪ್ರಕರಣ ದಾಖಲಾಗಿದೆ. ಸಿಗರೆಟ್ ಮತ್ತು ಇತರ ತಂಬಾಕು ಉತ್ಪನ್ನಗಳ ಕಾಯ್ದೆಯಡಿ ಪ್ರಕರಣ ದಾಖಲಿಸಲಾಗಿದೆ. ಮೇ ಇಪ್ಪತ್ತೊಂಬತ್ತರಂದು ಕಬ್ಬನ್ ಪಾರ್ಕ್ ಪೊಲೀಸರು ಬಾರ್ ಮೇಲೆ ದಾಳಿ ಮಾಡಿ ಸ್ವಯಂ ಪ್ರೇರಿತವಾಗಿ ಎನ್ಸಿಆರ್ ದಾಖಲಿಸಿಕೊಂಡಿದ್ದರು. ಇದೀಗ ನ್ಯಾಯಾಲಯದ ಅನುಮತಿ ಪಡೆದು ಈ ಕೋಟ್ಫಾ ಕಾಯ್ದೆಯಡಿ ಮ್ಯಾನೇಜರ್ ಹಾಗೂ ಸಿಬ್ಬಂದಿ ವಿರುದ್ಧ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಬಿಸಿಸಿಐ ಅಧ್ಯಕ್ಷರಾಗಿ ರಾಜೀವ್ ಶುಕ್ಲಾ ನೇಮಕವಾಗುವ ಸಾಧ್ಯತೆ ಇದೆ. ಹಾಲಿ ಅಧ್ಯಕ್ಷ ರೋಜತ್ ಬಿನ್ನಿ ಕಾಲಾವಧಿ ಮುಕ್ತಾಯ ಹಿನ್ನೆಲೆ ರಾಜೀವ್ ಶುಕ್ಲಾ ಅವರನ್ನೇ ಆಯ್ಕೆ ಮಾಡುವಂತ ಸಾಧ್ಯತೆ ದಟ್ಟವಾಗಿದೆ. ಇನ್ನು ಮೂರು ತಿಂಗಳ ಬಳಿಕ ಬಿಸಿಸಿಐ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಯಲಿದೆ. ಹೀಗಾಗಿ ಸದ್ಯ ಬಿಸಿಸಿಐ ಉಪಾಧ್ಯಕ್ಷರಾಗಿರುವ ರಾಜೀವ್ ಶುಕ್ಲಾ ಅವರನ್ನೇ ಅಧ್ಯಕ್ಷರನ್ನಾಗಿ ಮುಂದುವರಿಸಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇದಾಗಿತ್ತು ಇವತ್ತಿನ ಸೂಪರ್ ಫಾಸ್ಟ್.